ಮಕ್ಕಳು ಓದುವುದಕ್ಕೆ, ಬಡವರ ಮಕ್ಕಳು ಕೆಲಸ ಮಾಡುವುದಕ್ಕೆ ಅಂತ ಎತ್ತಿ ತೋರಿಸ್ತಾ ಇರುವಂತಹ ಬೀದರ್ನ ಜನವಾಡ ಗ್ರಾಮದ ಸರ್ಕಾರಿ ಉರ್ದು ಮತ್ತು ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಎತ್ತಿ ತೋರಿಸ್ತಾ ಇದೆ. ಸಮಾನತೆಯ ಪಾಠ ಹೇಳಿಕೊಡುವಂತಹ ದೇಗುಲದಲ್ಲಿ ಮೇಲ್ತನ ಮತ್ತು ಕೆಳತನವನ್ನು ತೋರಿಸುವ ಎತ್ತಿ ತೋರಿಸ್ತಾ ಇರುವಂತಹ ಈ ಶಿಕ್ಷಕರನ್ನ ಮೊದಲು ಹುದ್ದೆಯಿಂದ ಕಿತ್ತು ಒಗಿಲೇಬೇಕು. ಶಿಕ್ಷಣ ಸಚಿವರೇ, ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರೇ, ಬೀದರ್ ಉತ್ತರ ಕ್ಷೇತ್ರದ ಶಾಸಕರೇ, ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳೇ ಮತ್ತು ಜಿಲ್ಲಾಧಿಕಾರಿಗಳೇ, ಈ ಕೂಡಲೇ ಸ್ಥಳಕ್ಕೆ ಪರಿಶೀಲನೆಯನ್ನ ನೀಡಿ ಆ ಶಾಲೆಯ ಮುಖ್ಯ ಗುರುಗಳನ್ನ ಮತ್ತು ಶಿಕ್ಷಕ ವೃಂದವನ್ನ ಮೊದಲು ಅಲ್ಲಿಂದ ವಜಾ ಮಾಡಬೇಕು. ಬಡವರ ಮಕ್ಕಳು ಅಂದರೆ ಕೆಲಸ ಮಾಡಕ್ಕ, ಮಕ್ಕಳಿಂದ ಕೆಲಸ ಮಾಡಿಸ್ತಕ್ಕ? ಇವರು ಮಕ್ಕಳಿಗೆ, ಬಡವರು ಮಕ್ಕಳನ್ನ ಶಾಲೆಗೆ ಓದ್ಸಕ್ಕೆ, ಓದಿ ಬರೆದು ಮಕ್ಕಳು ಉನ್ನತ ಹುದ್ದೆಯನ್ನು ಪಡಿಲಿ ಎಂದು ಮಕ್ಕಳನ್ನ ಮನೆಯಲ್ಲಿ ಕೆಲಸ ಹಚ್ಚದೆ ಶಾಲೆಗೆ ಕಳಿಸಿದರೆ, ಈ ಶಾಲೆಯಲ್ಲಿ ಓದು ಬರಹ ಕಲಿಸೋದನ್ನ ಬಿಟ್ಟು ಕೆಲಸವನ್ನು ಹಚ್ತಾ ಇರುವುದು ಎಷ್ಟರ ಮಟ್ಟಿಗೆ ಸರಿ? ಶಾಲೆ ಅಂದರೆ ಮಕ್ಕಳಿಗೆ ಜ್ಞಾನ, ಆತ್ಮವಿಶ್ವಾಸ ಮತ್ತು ಸಮಾನತೆಯ ಪಾಠ ಕಲಿಸಬೇಕಾದಂತಹ ಸ್ಥಳ. ಆದರೆ ಅಲ್ಲಿ ಬಡವರ ಮಕ್ಕಳ ಮೇಲೆ ಕೆಲಸಕ್ಕೆ ಶ್ರೀಮಂತರ ಮಕ್ಕಳನ್ನ ಓದಿಗೆ ಎಂಬ ಮನೋಭಾವ ಬಿತ್ತುತ್ತಿರುವುದು ಈ ಶಾಲೆಯ ಮುಖ್ಯ ಗುರುಗಳು. ಈ ಶಾಲೆಯ ಮುಖ್ಯ ಗುರುಗಳನ್ನ ಕೂಡಲೇ ಅಮಾನತು ಮಾಡಬೇಕು. ಬೀದರ್ ಜಿಲ್ಲೆಯ ಜಿಲ್ಲಾಧಿಕಾರಿಯಾದ ಶಿಲ್ಪಾ ಶರ್ಮಾ ಅವರು ಮತ್ತು ಕ್ಷೇತ್ರ ಶಿಕ್ಷಣ ಅಧಿಕಾರಿ ಕೂಡಲೇ ಈ ಮುಖ್ಯ ಗುರುಗಳನ್ನ ಅಮಾನತು ಮಾಡಬೇಕು.
मैं जनवाड़ा एस डी एम सी अध्यक्ष उर्दू स्कूल का।
ಬೇರೆಡೆಯಲ್ಲಿ ಟ್ರಾನ್ಸ್ಫರ್ ಮಾಡೋದಲ್ಲ. ಇವರನ್ನ ಕುಮ್ಮಕ್ಕು ಕೊಡೋರು ಬೇರೆ ಇದ್ದಾರೆ ಎನ್ನುವ ಆರೋಪ ಗಂಭೀರವಾಗ್ತಾ ಇದೆ.
मैडम को हम दस मरतबा जाके बोल रहे, कर रहे, समझा रहे हम बच्चों को ये काम नको लगाओ। कितने बार बोल रहे हैं, हम झाड़ू मार रहे, प्लेट धो रहे, झाड़ों को पानी डाल रहे, कर रहे। दस बार जाके हम वही बोल रहे। मैडम को बोला देखो मैडम, आप इससे पहले मैं डेढ़ साल पहले कंप्लेंट कराया था, अगर आइंदा ऐसा होगा तो और मैं जाके कंप्लेंट, तुम कहाँ जाते हैं जाओ, क्या करते हैं करो, कुछ भी नहीं। हमारे अनुदान आ रहा है पच्चीस हज़ार, वो पच्चीस हज़ार हमारे स्कूल कुछ नहीं बस हो रहा। मैं खर्चा कर रहा हूँ, जो भी है मैं स्कूल को खर्चा कर रहा हूँ। अब हमारे प्लेट धोने करने हमारे पास कोशिश तो लेडीज़ को रखने के बाद से हमारे पास पैसे नहीं है। मेरे तरफ से मैं खाली पाँच सौ रुपये देता हूँ। यही बात कर रहे हैं मैडम, ऐसा क्यों बोल रहे हैं आप? बच्चे हमारे स्कूल पढ़ने आ रहे हैं क्या, प्लेटा धोने आ रहे हैं क्या, झाड़ू मारने आ रहे हैं, ये क्यों ऐसा कर रहे हैं? हम बोले तो उन्होंने बोले नहीं तुम कहाँ जाना है जाओ, क्या करना है करो। हम दस मरतबा बोल रहे तो भी यही एक ही बात, हमारी उनकी लड़ाई ये बात की है। अभी टॉयलेट जाके आप देख सकते हैं, टॉयलेट रूम पूरा एकदम ऐसा है, जाके ठहर नहीं सकते हम, पैसा है इनका। जो मैडम का है हमारे बच्चे साफ़ कर रहे हैं, हमारे घर में हमारे बच्चे पढ़ने वाले, आजू बाजू जो भी गाँव के बच्चे पढ़ने वाले उन्होंने आके हमारे पास कंप्लेंट कर रहे हैं। उनके पेरेंट्स आके हमारे को बोल रहे हैं जाके देखो आप टॉयलेट हो, पेशाब करने का ये नहीं है वहाँ पे, संडास करने। मैडम का क्लियर है, बच्चों का कहाँ बने वहाँ बिठा दे रहे, और मैडम के इसमें बच्चे नहीं जाना गए तो पनिशमेंट दे रहे।
हम ड्रेस नहीं पहन के आए तो प्लेट धोना, ड्रेस नहीं पहने तो झाड़ू मारना, झाड़ों को पानी डालना, यही चल रहा सब। उन्होंने आए जब से दो साल से यही चल रहा। हम अगर कुछ बोले तो मैं तुम कहाँ जाते हैं, जो हमारे बहुत लीडर मालूम है, पूरे कोई से भी लीडर तुम कहाँ कंप्लेंट करते, मेरे दो हज़ार नहीं चार हज़ार रुपये जाते हैं। जो करना है हम करते हैं, तुम जाओ इस्माइल कहाँ जाना है जाओ। रिकॉर्डिंग है मैडम मेरे पास, प्रूफ है, एविडेंस है।
क्या है दो हजार चार हजार क्या किसको देते हैं, क्या करते हैं?
बी ओ को दे।
ಕನ್ನಡ ಗ್ರಾಮದ ಉರ್ದು ಮತ್ತು ಇಂಗ್ಲೀಷ್ ಮಾಧ್ಯಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಾಲೆಯಾದ ಮುಖ್ಯ ಗುರುಗಳಾದ ನಸ್ರೀನ್ ಫಾತಿಮಾ ಅವರು ಬಿಸಿ ಊಟ ಮಾಡಿದ ಮಕ್ಕಳ ಪಾತ್ರೆ, ಅವ್ರ ಶಾಲೆ ಕೋಣೆಗಳೆಲ್ಲ ಮಕ್ಕಳ ಕೈಯಲ್ಲಿ ಸ್ವಚ್ಛತೆ ಮಾಡ ಮಾಡಿಸ್ಲತ್ತಾರ ಅವರು. ಮತ್ತು ಮಕ್ಕಳಿಗೆ ಅಂಗಡಿಗಳಿಗೆ ಸಾಮಾನು ತರ್ಲಕ್ಕೆ ಹಚ್ಲತ್ತಾರ ಅವರು. ಮೊದಲು ಭೀ ಎರಡು ಮೂರು ಸರ್ತಿ ಈ ರೀತಿ ಮಾಡಿದ್ರೆ ಮಾಡಿದಾಗ ಎಲ್ಲರೂ ಊರ್ದವ್ರು ಎಲ್ಲ ಕುಂತು ಹೇಳಿದ್ರು ಭೀ ಕೇಳಿಲ್ಲ ಅವರು. ಏನು ಮಾಡ್ತೀರಿ ಮಾಡ್ಕೋರು ಅಂದರು. ಬಿ ಒ ಅವ್ರಿಗೆ ಕಾಂಪ್ಲೇಂಟ್ ಕೊಡತ್ರ ಕಾಂಪ್ಲೇಂಟ್ ತೊಕೊಂಬಲ್ ಹೊಂಟ್ರಂತ ಅವರು. ತೊಕೊಂಬಲ್ ಹೊಂಟ್ರಿ ಇದಮ್ಮ ಹೋಗಿ ಎಲ್ಲರಿಗೆ ನೋಡ್ದಾಗ ಕೊಟ್ಟು ಬಂದೆವು. ತೊಕೊಂಬಂದಾರ. ಜಿಲ್ಲಾ ಅಧಿಕಾರಿಗಳಿಗೂ ಕೊಟ್ಟಿದ್ದೆವು, ಡಿ ಡಿ ಪಿ ಅವ್ರಿಗೆ ಕೊಟ್ಟಿದ್ದೆವು, ಜಿಲ್ಲಾ ಬಾಲ ಕಾರ್ಮಿಕ ಇಲಾಖೆಯವ್ರಿಗೆ ಕೊಟ್ಟಿದ್ದೆವು. ಅವರಿಗೆ ಇದು ಕೊಟ್ಟು ಎಂಟು ಹತ್ತು ದಿವಸ ಆಯಿತು, ಏನೂ ರೆಸ್ಪಾನ್ಸ್ ಇಲ್ಲ ಇದಕ್ಕೆ. ಒಂದು ವೇಳೆ ಇವ್ರು ರೆಸ್ಪಾನ್ಸ್ ಕೊಡಲ್ಲ ಹೊಂಟ್ರು ಅಂದ್ರೆ ಅವ್ರು ನಾವು ರೋಡಿಗೆ ಇಳಿದು ಒಂಥರ ಇಸ್ಟ್ರೇಕ್ ಮಾಡಿ ನಾವು ಬಿ ಒ ಆಫೀಸ್ಗೆ ಮುತ್ತಿಗೆ ಹಾಕೋ ಅಂತ ಮಕ್ಕಳ ಕೈಲಿ ನಮ್ಮ ಕೈಲಿ ಮಾಡು ಮಾಡಬೇಕಂತ ಉದ್ದೇಶ ಅದ. ನಾವು ಮಾಡಬಾರ್ದು, ಅವರು ಸಸ್ಪೆಂಡ್ ಮಾಡಿದ್ರೆ ಒಳ್ಳೇದಾಯ್ತು, ಇಲ್ಲಂದ್ರೆ ನಾವು ಮಾಡುತ್ತೇವೆ ರೀ ಮೇಡಮ್. ಅದು
ಅಂದ್ರೆ ಎಷ್ಟು ದಿನದಿಂದ ನಡ್ಲಿತ್ತದ್ರಿ ಇದೇ ರೀತಿ?
ಇದು ಅವ್ರು ಇಲ್ಲ ಅಂದ್ರೆ ನಮ್ಮ ನಮ್ಮ ಸ್ಕೂಲಿಗೆ ಯಾವಾಗ ಬಂದ್ರೆ ಅವಾಗಿನ ಹಿಡ್ದು ಅದ ರೀ ಸರ್.
दो साल
ಅದು ಇವಾಗ ಕಣ್ಣಿಗೆ ಬಿದ್ದದ. ಅದು ನಾವು ಹೇಳ್ಕೊತ ಬಂದೆವು, ಭಾಳ ಸರ್ತಿ ಹೇಳಿದೆವು ಅವ್ರಿಗೆ ಈ ರೀತಿ ಎಲ್ಲ
ಹ್ಮ್ ಹ್ಮ್
दो हज़ार चौबीस में कंप्लीट भी दिया।
ಮಾಡಬಾರ್ದು. ಮಕ್ಕಳೆಲ್ಲ ಗರೀಬ್ ಮಂದಿ ಮಕ್ಕಳು ಇರ್ತಾರೆ, ಪುಸ್ತಕ ಪೆನ್ ಹಿಡಿಯೋ ಮಕ್ಕಳಿಗೆ ಕೈಯಲ್ಲಿ ಪ್ಲೇಟು ಗಿಲಾಸು ಸೊಡ್ಡು ಕೊಟ್ಟು ಕೆಲಸ ಹಚ್ಚಿದ್ರೆ ಮುಂದೆ ಮಕ್ಕಳು ಅವ್ರು ಓದ್ಬೇಕು ಹಂಗೆ, ಅವ್ರ ಭವಿಷ್ಯ ಹೆಂಗೆ.
ಹ್ಮ್ ಹ್ಮ್
ಹಿಂದೆ ಅವ್ರ ಅವ್ವ ಅಪ್ಪನೇ ಕೂಲಿ ಕಾರ್ಮಿಕರರ, ಈಗ ಅವ್ರ ಅವ್ವ ಅಪ್ಪ ಎಲ್ಲ ಗರೀಬ್ ಮನೆತನದಿಂದ ದಂಧೆ ಮಾಡ್ತಾರೆ ಅವ್ರು. ಮತ್ತು ಮುನ್ನೂ ಇದೇ ಮಕ್ಕಳಿಗೆ ನೀವು ಶಾಲೆಗೆ ಇದು ಟ್ರೈನಿಂಗ್ ಕೊಡ್ಸತ್ತೀರಿ, ಕೊಡಿಸ್ಬಾರ್ದು ಅಂತ ಸುಮಾರು ಸರ್ತಿ ಹೇಳಿದ್ರು ಅವ್ರು ಕೇಳಲ್ಲ ಹೊಂಟ್ರೆ.
ಹ್ಮ್
ಏನು ಮಾಡ್ತೀರಿ ಮಾಡ್ಕೋರಿ, ಎರಡು ಸಾವಿರ ನಾಲ್ಕು ಸಾವಿರ ರೂಪಾಯಿ ನೀವು ಇಲ್ಲ ನಾ ಬಿ ಒ ಅವ್ರಿಗೆ ಕೊಡ್ತೆ, ಕೊಟ್ಟು ನಂದು ಏನದ ಮಾತಾದು ಮಾಡಿಸ್ಕೋತೀನಿ ನನ್ನ ದಂಧೆ ಏನು ಮಾಡೋಕ್ಕಾಗಲ್ಲ ನಿಮ್ಲಿಂದ ಇಂಥ ಮಾತುಗಳು ಆಡ್ಯಾರ.
ಹ್ಮ್ ಹ್ಮ್ ಹ್ಮ್
ಆಡಿ ಇವೆಲ್ಲ ನಾವು ಆಲ್ರೆಡಿ ಅವರಿಗೆ ಬಿ ಒ ಅವರಿಗೆಲ್ಲ ಅರ್ಜಿ ಕೊಟ್ಟರು, ಅವ್ರು ಯಾವುದೂ ರೆಸ್ಪಾನ್ಸ್ ಇಲ್ಲ.
ಹ್ಮ್
ಎಲ್ಲಿ ಕಡೆ ನಾವು ಮಾಧ್ಯಮ ಮುಖಾಂತರ ಬಂದಿದ್ದೇವೆ. ಇವಾಗ ನಾವು ಒಂದು ಎಚ್ಚರಿಕೆ ಕೊಡ್ಲದ್ದೇವು.
ಹ್ಮ್
ಈ ರೀತಿ ಅವ್ರು ಮಾಡಲು ಹೋದ್ರ ಅಂತ ತಿಳ್ಕೊರಿ, ನಾವು ರೋಡಿಗಿಳ್ದೇವರು ಬಿ ಒ ಆಫೀಸಿಗೆ ಮುತ್ತಿಗೆ ಹಾಕ್ತೇವೆ ವಿದ್ಯಾರ್ಥಿ ಸಂಘಟನೆ ತಗೊಂಡು.
ಹ್ಮ್ ಹ್ಮ್ ಅಂದ್ರೆ ಪಾಲಕರು ಏನು ಹೇಳ್ತಾ ಇದಾರೆ ಆ ರೀತಿ ಮಾಡ್ಸೋದು? ಪಾಲಕರದ್ದು ಏನಾದರೂ ದೂರು ಏನಾದರೂ ಬಂದಿದ್ದಾರೆ?
ಪಾಲಕರೆಲ್ಲ ಬಂದು ಹೇಳತ್ತಾರೆ ಸರ್, ಈ ರೀತಿ ಆಗ್ಲತ್ತದ ನಮ್ಮ ಮಕ್ಕಳಿಗೆಲ್ಲ, ಈ ರೀತಿ ಮಾಡ್ಬಾರ್ದು ಅಂತೆಲ್ಲ ಹೇಳಿದ್ರು. ಮೇಡಮ್ ಯಾರು ಮಾತಿ ರೆಸ್ಪಾನ್ಸ್ ಇಲ್ಲ. ನಮ್ಮ ಗಂಡ ಪೊಲೀಸ್ ರಿಟೈರ್ಡ್ ಅರ, ಅವರು ಲೀಡರ್ ಅರ, ಅವರು ಮಿನಿಸ್ಟರ್ ಬಲ್ ಅಲ್ಲಿ ಇಲ್ಲಿ ಓಡಾಡ್ತಾರಮ್ಮ ಒಂದು ಧಮಕಿ ಹಾಕ್ಲತ್ತಾರ.
ಹ್ಮ್ ಹ್ಮ್ ಹ್ಮ್
ಇವರು ಮೊದಲು ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಎರಡು ಮೂರು ಸರ್ತಿ ಈ ರೀತಿ ಅರ್ಜಿ ಕೊಟ್ಟಾಗ ಅವರು ಬೀದರಿಂದ ಕರೆ ಬಂದು ಈ ಹುಡುಗ ಯಾರವ ವಾಟ್ಸಪ್ನಲ್ಲಿ ಫೋಟೋ ಹಾಕಿ ಇವ್ರಿಗೆ ಬೆ ಬೆದರಿಕೆ ಹಾಕ್ಲತ್ತಾರ, ಧಮಕಿ ಹಾಕ್ಲತ್ತಾರ, ಜೀವ ಬೆದರಿಕೆ ಹಾಕ್ಲತ್ತಾರ.
ಹ್ಮ್ ಅಂದ್ರೆ ಯಾವ ಮಿನಿಸ್ಟರ್ ಜೊತೆ ಓಡಾಡ್ತಾರಂತ ಏನು?
ನಮ್ಮ ರಹೀಮ್ ಖಾನ್ ಮಿನಿಸ್ಟರ್ ಅಲ್ಲ ಅವರು, ಇವರಿಗೆ ಫೋಟೋದ ಹಾಕಿ ಫೋನ್ ಹಚ್ಚಿ ಅನ್ಸ್ ಅನ್ಸ್ಲತ್ತಾರ ಇವ್ರಿಗೆ ಈ ರೀತಿ ಮಾಡಿದೆ ಅಂದ್ರೆ ನೋಡು ಒಂದು ಜೀವ ಬೆದರಿಕೆ ಅಂಜಿಕೆ ಹಾಕ್ಲತ್ತಾರ.
ಹಾಂ.
ಅದ್ರ ಕಡೆಯಿಂದ ಇವರು ಎರಡು ಮೂರು ಸರ್ತಿ ಸೋಂಚ್ ಹಾಕಿ ಹಾಕಿ ನಮಗೆ ಹೇಳಿ ಎಲ್ಲರೂ ಕುಂತು ಮಾಡೋದೇವು. ಈ ರೀತಿ ಆಗಲ್ಲ ಹೋಯ್ತು ಅಂದ್ರೆ ನಾವು ಮುತ್ತಿಗೆ ಹಾಕೋದು hundred one percent B O ಆಫೀಸ್ಗೆ ಹಾಕ್ತೇವೆ. ಜಿಲ್ಲಾಧಿಕಾರಿಗಳು ಅರ್ಜಿ ಕೊಟ್ಟಿದ್ದೆವು, ಡಿ ಡಿ ಪಿ ಅವ್ರಿಗೆ ಕೊಟ್ಟಿದ್ದೆವು. ನೋಡ್ತೇವೆ ಇನ್ನೊಂದು ಐದಾರು ದಿವ್ಸ.
ಇದಕ್ಕೆ ಮುಂಚೆ ಏನಾದರೂ ಅರ್ಜಿ ಕೊಟ್ಟಿದ್ರೆ?
ಹಾಂ, ಕೊಟ್ಟರು ಸರ್, ದೋ ಹಜಾರ್ ಚೌಬೀಸ್ದಾಗ ಕೊಟ್ಟರು.
हाँ, कोई दो हज़ार चौबीस
ಹ್ಞೂ
ಬಿ ಓರಿಗೆ ಅದು ತಕೊಂಬಲ್ ಹೊಂಟ್ರಂತ.
ಹ್ಞೂ
ನೀವು ನೀವು ಏನರ ಕುಂತು ಮಾಡ್ಕೋಬೇಕಂತ ಮೇಡಮ್. ಕುಂತು ಮಾಡ್ಕೊಳಕ್ಕೆ ಏನರ ವ್ಯಾಪಾರ ಅದೇನಿದು?
ನಮ್ಮ ಮುಂದೆ ಅವರು ಬಿ ಒ ಸರ್ ಅವ್ರಿಗೆ ಫೋನ್ ಮಾಡ್ಯಾರ ನಮ್ಮ ಮುಂದೆ.
ಫೋನ್ ಮಾಡತ್ತಾರ. ನಾವು ಏನು ಅರ್ಜಿ ಕೊಡ್ಲದೇವು ತಗೋಬೇಕಾದಕ್ಕೆ ಏನರ ಒಂದು ರೆಸ್ಪಾನ್ಸ್ ಇರ್ಬೇಕು.
ನಾ ಅರ್ಜಿ ಕೊಡ್ಲತ್ತೀವಿ ಮೇಡಮ್, ये तुम्हारा कंप्लेंट आया ಅಂತ ಫೋನ್ ಮಾಡತ್ತಾರ.
ಹ್ಞೂ
ಈ ರೀತಿ
ಇದಕ್ಕಿಂತ ದೋ ಹಜಾರ್ ಚೌಬೀಸ್ದಾಗ ಸರ್, ಈಗಿಲ್ಲ, ದೋ ಹಜಾರ್ ಚೌಬೀಸ್ದಾಗ.
ಹ್ಞೂ
ನನಗೊಂದು ಅನಿಸಿಕೆ ಪ್ರಕಾರ ಅವ್ರಿಗೆ ಈ ರೀತಿ ಡಿಪಾರ್ಟ್ಮೆಂಟ್ದವ್ರಿಗೆ ಅಂಜಿಕೆ ಇಲ್ಲ ಅಂದ್ರೆ ಸರ್ಕಾರದೊಂದು ಏನರ ಅವ್ರಿಗೆ ಸಪೋರ್ಟ್ ಅದ ಅನ್ಸ್ಲತ್ತದ ರೀ ಮೇಡಮ್ ನನಗೆ.
ಹ್ಞೂ
ಸರ್ಕಾರ ಸಪೋರ್ಟ್ ಇದ್ದಾಗೆ ಈ ರೀತಿ ಅವರು ಒಂದು ಎಸ್ ಡಿ ಎಮ್ ಸಿ ಅಧ್ಯಕ್ಷಗೆ ಇಜ್ಜತ್ತಿಲ್ಲ. ಊರ್ದವ್ರು ಹೋದ್ರೆ ಯಾರಿಗೂ ಇಜ್ಜತ್ ಕೊಡಲ್ರು.
ಹ್ಞೂ
ನಾನು ಬಲ್ಲಿ ಮಿನಿಸ್ಟರ್ ಅವ್ರಿಗೆ ಹೇಳ್ತೀನಿ, ನಾ ಇವ್ರಿಗೆ ಹೇಳ್ತೀನಿ ಅಂತಾರೆ. ಅಂದ್ರೆ ಈಗ ಅದು ಮಕ್ಕಳು ಸರ್ಕಾರಲಿಂದ ಇಷ್ಟು ಸವಲತ್ತು ಕೊಡ್ಲಾಕ ಓದಬೇಕೇನು, ಮಕ್ಕಳು ಬರಿಬೇಕೇನು?
ಹ್ಞೂ
ಇವತ್ತು ಅವ್ರು ಪ್ಲೇಟ್ ಹಿಡಿಯೋಂಥ ಪರಿಸ್ಥಿತಿ ಬಿಟ್ಟು ದೊಡ್ಡ ಗಿಲಾಸ್ ತೊಳ್ಯತ್ತಾರಂದ್ರೆ ನಂಬಲ್ಲಿ ವಿಡಿಯೋ ಅದ ರೀ ಮೇಡಮ್.
उनको स्कूल में आके स्कूल में आके एक बार इंक्वायरी करो, बोलो कौन बच्चे कितना पढ़ रहे हैं।
ಅವ್ರ ವಿಡಿಯೋ ಅದ, ಅವ್ರು ಮಾತಾಡಿನ ರೆಕಾರ್ಡಿಂಗ್ ಅದ, ಎಲ್ಲನೇ ಅದ ರೀ ಮೇಡಮ್.
ಹ್ಞೂ.
ಹ್ಞೂ, ನನ್ನ ಹೆಸರು ನನ್ನ.
ನಿಮ್ಮ ಹೆಸರು?